ಓಂ ಗ್ರಿಣಿ ಸೂರ್ಯಾಯ ಆದಿತ್ಯಾಯ ಓಂ ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಜನವರಿ ಹದಿನೈದನೇ ತಾರೀಕು ಸೂರ್ಯ ಧನುರ್ರಾಶಿಯನ್ನು ಬಿಟ್ಟು ಮಕರ ರಾಶಿ ಪ್ರವೇಶ ಆಗ್ತಾ ಇದೆ. ಹದಿನೈದನೇ ತಾರೀಕು ಜನವರಿ ಪ್ರವೇಶ ಆದರೆ ಫೆಬ್ರವರಿ ಹದಿಮೂರನೇ ತಾರೀಕುವರೆಗೂ ಕೂಡ ಸೂರ್ಯ ಮಕರ ರಾಶಿನಲ್ಲಿ ಫಲ ಕೊಡ್ತಾನೆ. ಇಲ್ಲಿ ಸೂರ್ಯ ಯಾವ ದಿನ ಮಕರ ರಾಶಿಗೆ ಪ್ರವೇಶ ಆಗ್ತಾನೋ ನಾವು ಅವತ್ತಿನ ದಿನವನ್ನು ಮಕರ ಸಂಕ್ರಾಂತಿ ಅಂತ ಕರಿತೀವಿ. ಸೊ ದಕ್ಷಿಣಾಯಣ ಮುಗಿದು ಉತ್ತರಾಯಣ ಸ್ಟಾರ್ಟ್ ಆಗ್ತಕ್ಕಂಥದ್ದು ಜನವರಿ ಹದಿನೈದರಿಂದ. ಉತ್ತರಾಯಣ ಅಂದರೆ ನಮ್ಮ ನಮ್ಮ ಕಾರ್ಯಗಳು ಅಂತ ಹೇಳ್ತೀವಿ. ಮದುವೆ ಆಗಿರ್ಬೋದು, ಗೃಹ ಪ್ರವೇಶ ಆಗಿರ್ಬೋದು, ನಾಮಕರಣ ಆಗಿರ್ಬೋದು. ಇಲ್ಲಿಂದ ಆರು ತಿಂಗಳು ತುಂಬಾ ಪವರ್ಫುಲ್ ಆಗಿರ್ತಕ್ಕಂಥ ಟೈಮ್ ಅಂತ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ನಾವು ದಕ್ಷಿಣಾಯಣದಲ್ಲಿ ಯಾವುದೂ ಮಾಡೋಕ್ಕೆ ಹೋಗಬಾರ್ದು, ಓನ್ಲಿ ಉತ್ತರಾಯಣ. ಉತ್ತರಾಯಣ ಅಂದರೆ ನಮ್ಮ ಕಾರ್ಯಗಳು, ದಕ್ಷಿಣಾಯಣ ಅಂದರೆ ದೇವರ ಕಾರ್ಯಗಳು. ದೇವರ ಕಾರ್ಯದಲ್ಲಿ ನಮ್ಮ ಕಾರ್ಯ ಮಾಡಬಾರ್ದು. ಸೊ ಇದು ಒಂದನ್ನು ನಾವು ಮೈಂಡಲ್ಲಿ ಇಟ್ಕೋಬೇಕು. ಯಾಕೆಂದರೆ ಸೂರ್ಯನಿಂದ ನಮಗೆ ಜಾತಕದಲ್ಲಿ ಲಗ್ನ ಏನು ಅಂತ ಗೊತ್ತಾಗುತ್ತೆ, ಫಲಗಳು ಗೊತ್ತಾಗುತ್ತೆ, ವರ್ಷ ಭವಿಷ್ಯ ಗೊತ್ತಾಗುತ್ತೆ. ನಮ್ಮ ಜಗತ್ತಿಗೆ ಮಳೆ ಬರಬೇಕು ಅಂದರೆ ಸೂರ್ಯ ಯಾವಾಗ ಆರಿದ್ರ ನಕ್ಷತ್ರಕ್ಕೆ ಪ್ರವೇಶ ಆಗ್ತಾನೋ ಆವಾಗ ಮಳೆ, ಎಲ್ಲ ಸೂರ್ಯನಿಂದನೇ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು ಇಡೀ ಖಗೋಳಶಾಸ್ತ್ರ. ಸೊ ಇವಾಗ ಯಾರಿಗೆ ದಶ ಭುಕ್ತಿ ಅಂತರ್ಭುಕ್ತಿನಲ್ಲಿ ಸೂರ್ಯ ನಡೀತಾ ಇರುತ್ತೆ, ನಾವು ಹೇಳ್ತಕ್ಕಂಥದ್ದು ಹದಿನೈದು ಪರ್ಸೆಂಟು ಫಲ ಬಂದೇ ಬರುತ್ತೆ. ಅದರಲ್ಲಿ ಹೆಚ್ಚಾಗಿ ಸ್ವಲ್ಪ ಭುಕ್ತಿ ಅಂತರ್ಭುಕ್ತಿ ಅಂತ ಹೇಳ್ತೀವಿ. ಎಸ್ಪೆಷಲಿ ಅಂತರ್ಭುಕ್ತಿ ಪ್ರೆಸೆಂಟ್ ಇವೆಂಟು ಸ್ಟ್ರಾಂಗಾಗಿ ಅಪ್ಲೈ ಆಗ್ತಕ್ಕಂಥದ್ದು. ಉಳಿದಿದ್ದು ದಶಾಭುಕ್ತಿ ನಡೀತಾ ಇದ್ದರೆ ನಿಮ್ಮದು ಅಂತರ್ಭುಕ್ತಿ ಯಾವ್ದು ನಡೀತಾ ಇದೆ ಅದಕ್ಕೆ ಆ್ಯಡ್ ಆನ್ ಆಗುತ್ತೆ. ಸೊ ಇವಾಗ ಪ್ರತಿಯೊಂದು ಲಗ್ನನೂ ಕೂಡ ನೋಡ್ತಾ ಹೋಗೋಣ. ಫಸ್ಟ್ ಒನ್ ಮೇಷ ಲಗ್ನದವ್ರಿಗೆ ಹೇಗಿರುತ್ತೆ ಒಂದು ತಿಂಗಳು. ಮೇಷ ಲಗ್ನದವ್ರಿಗೆ ಎಜುಕೇಷನ್ ಮುನ್ನಡೆ ಆಗ್ತಕ್ಕಂಥದ್ದು, ನೇಮ್ ಆ್ಯಂಡ್ ಫೇಮ್ ಬರ್ತಕ್ಕಂಥ ಒಂದು ಸಮಯ ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಪ್ರಮೋಷನ್ ಬಗ್ಗೆ ಮಾತುಕತೆ ಅಥವಾ ಪ್ರಮೋಷನ್ ಆಗ್ತಕ್ಕಂಥದ್ದು ಈ ತಿಂಗಳಲ್ಲಿ ತೋರಿಸ್ತಾ ಇದೆ. ಸ್ವಲ್ಪ ಗುಡ್ ಟೈಮ್ ಅಂತ ಹೇಳ್ಬೋದು. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಬರುತ್ತೆ, ಸ್ವಲ್ಪ ರೊಟೇಷನ್ನು ಟಫಿಂದ ಹಣ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ಸಿಕ್ಕಾಪಟ್ಟೆ ಈಗೋ ಕ್ಲ್ಯಾಶ್ ಜಾಸ್ತಿ ಆಗ್ತಕ್ಕಂಥ ತೋರಿಸ್ತಾ ಇದೆ. ಮದುವೆಗೆ ಹೊಸ ವಧುವರರು ಬಂದರೂ ಕೂಡ ಸೆಲೆಕ್ಟಿವ್ ಆಗ್ತಕ್ಕಂಥದ್ದು, ಪ್ರತಿಷ್ಠೆ ವಿಚಾರದಲ್ಲಿ, ಜಾತಿ ವಿಚಾರದಲ್ಲಿ ಸ್ವಲ್ಪ ಬೇಡ ಅಂತಕ್ಕಂಥದ್ದು, ರಿಜೆಕ್ಟ್ ಮಾಡ್ತಕ್ಕಂಥದ್ದು ಈ ಒಂದು ತಿಂಗಳು ಹೆಚ್ಚಾಗಿ ತೋರಿಸ್ತಾ ಇದೆ. ಮದುವೆ ವಿಷಯಗಳಲ್ಲಿ ಸ್ವಲ್ಪ ನೆಗೆಟಿವ್.
ಹಾಗೆ ಆರೋಗ್ಯ, ಸ್ವಲ್ಪ ಆರೋಗ್ಯ ಚೆನ್ನಾಗಿಲ್ಲದೆ ಇರತಕ್ಕಂಥದ್ದು ಕಂಡು ಬರ್ತಾ ಇದೆ. ಸ್ವಲ್ಪ ಮೀಡಿಯಮ್ ಆರೋಗ್ಯ, ಏನೇ ಸಮಸ್ಯೆ ಆದರೂ ಕೂಡ ಅದಕ್ಕೆ ಮೆಡಿಸಿನ್ ಸಿಗ್ತಕ್ಕಂಥದ್ದು ಅದು ಕೂಡ ಒಂದು ತೋರಿಸ್ತಾ ಇದೆ ಮೇಷ ಲಗ್ನದವ್ರಿಗೆ. ಹಾಗೆ ನೆಕ್ಸ್ಟು ವೃಷಭ ಲಗ್ನದವ್ರಿಗೆ ಹೇಗಿದೆ? ವೃಷಭ ಲಗ್ನದವರಿಗೆ ಎಜುಕೇಷನ್ ಅದ್ಭುತವಾಗಿರ್ತಕ್ಕಂಥದ್ದು. ಹಾಗೆ ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಟೈಮು. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥ ಟೈಮು. ಜಾಬ್ ಚೇಂಜ್ ಮಾಡೋ ಮೈಂಡು ಹೆಚ್ಚಾಗಿ ಬರುತ್ತೆ, ಸ್ವಲ್ಪ ಮೀಡಿಯಮ್. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ನಾರ್ಮಲ್ ಹಣ ಬರ್ತಕ್ಕಂಥದ್ದು ತೋರಿಸ್ತದೆ. ಹೆಚ್ಚು ಬರಲ್ಲ, ಕಡಿಮೆನೂ ಬರಲ್ಲ, ಒಂಥರ ನಾರ್ಮಲ್, ಎಷ್ಟು ಬೇಕೋ ಅಷ್ಟೇ ಅಂತಾರಲ್ಲ ಆ ರೀತಿ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಮದುವೆ ಜೀವನದಲ್ಲಿ ಸಾಧಾರಣವಾಗಿರ್ತಕ್ಕಂಥದ್ದು, ಹಿರಿಯರಿಂದ ಏನಾದ್ರು ಸಮಸ್ಯೆ ಸಾಲ್ವ್ ಆಗಬೇಕು ಅಂದರೆ ಸಾಲ್ವ್ ಆಗ್ತಕ್ಕಂಥದ್ದು, ಹಿರಿಯರಿಂದ ಮದುವೆ ಸೆಟ್ ಆಗ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ಹಾಗೆ ಆರೋಗ್ಯ ಕ್ಯೂರ್ ಆಗ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ಪ್ರಾಬ್ಲಮ್ ಇದ್ದರೆ ಕಡಿಮೆ ಆಗುತ್ತೆ, ಅಥವಾ ಸಮಸ್ಯೆ ಬಂದರೂ ಕೂಡ ಪಟ್ಟಂತ ಮೆಡಿಸಿನ್ ಸಿಗ್ತಕ್ಕಂಥದ್ದು ಚೆನ್ನಾಗಿ ತೋರಿಸ್ತಾ ಇದೆ. ನೆಕ್ಸ್ಟ್ ಹಾಗೆ ಮಿಥುನ ಲಗ್ನ. ಮಿಥುನ ಲಗ್ನದವ್ರಿಗೆ ಎಜುಕೇಷನ್ ಬಹಳ ಅಬ್ಸ್ಟೇಕಲ್ ಇರ್ತಕ್ಕಂಥ ಒಂದು ತಿಂಗಳು. ಏನು ಕಾನ್ಸಂಟ್ರೇಟ್ ಮಾಡೋಕ್ಕಾಗೋದಿಲ್ಲ. ಶಾಲೆ ಅಥವಾ ಕಾಲೇಜ್ ಹೋಗೋರು ಸ್ವಲ್ಪ ಬಂಕ್ ಹೊಡಿತಕ್ಕಂಥ ಸಾಧ್ಯತೆ, ಇಂಟ್ರೆಸ್ಟ್ ಕಳ್ಕೊಳ್ತಕ್ಕಂಥ ಒಂದು ಸಾಧ್ಯತೆ ಹೆಚ್ಚಾಗಿ ತೋರಿಸ್ತಾ ಇದೆ ಈ ಒಂದು ತಿಂಗಳು. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಅವಮಾನಗಳು, ಅಪವಾದಗಳು ಬರ್ತಕ್ಕಂಥ ಟೈಮು, ಸ್ವಲ್ಪ ಕಿರಿಕಿರಿ ಹೆಚ್ಚಾಗ್ತಕ್ಕಂಥ ಟೈಮು, ಸ್ವಲ್ಪ ಕಮ್ಯುನಿಕೇಷನಲ್ಲಿ ಸ್ವಲ್ಪ ಸಮಸ್ಯೆ, ತಪ್ಪು ತಿಳುವಳಿಕೆಗಳು ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥ ತೋರಿಸ್ತಾ ಇದೆ. ಸಮಾಧಾನವಾಗಿರಿ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಸ್ಟಕ್ ಆಗ್ತಕ್ಕಂಥದ್ದು, ಲಾಸ್ ಆಗ್ತಕ್ಕಂಥದ್ದು, ಅಥವಾ ಪಾರ್ಟ್ನರ್ಶಿಪ್ಪಲ್ಲಿ ಏನಾರು ಮಾಡ್ತಾಯಿದ್ರೆ ಮೋಸ ಹೋಗ್ತಕ್ಕಂಥದ್ದು ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ಹಾಗೆ ಮದುವೆ ಜೀವನದಲ್ಲಿ ಸ್ವಲ್ಪ ಕಿರಿಕಿರಿ, ಮಾತುಕತೆಯಿಂದ ಕಿರಿಕಿರಿ ಹೆಚ್ಚಾಗಿ ತೋರಿಸ್ತಾ ಇದೆ. ಮಾತಾಡ್ದರೆ ಸೈಲೆಂಟಾಗಿದ್ದಷ್ಟು ಈ ಒಂದು ತಿಂಗಳು ಒಳ್ಳೆಯದಾಗತ್ತೆ. ಹಾಗೆ ಆರೋಗ್ಯ ಸ್ವಲ್ಪ ಮಾನಸಿಕ ಡಿಪ್ರೆಷನ್ಗೆ ಹೋಗ್ತಕ್ಕಂಥದ್ದು, ಮಾನಸಿಕ ರೋಗದಿಂದ ಬಳಲ್ತಕ್ಕಂಥದ್ದು, ಯಾರೋ ಏನೋ ನಂಗೆ ಅವಮಾನ ಮಾಡಿಬಿಟ್ರು, ಒಂದು ಮಾತು ಅಂದ್ಬಿಟ್ರು, ಚುಚ್ಚುತ್ತಾ ಇದೆ ಮನಸ್ಸಲ್ಲಿ ಅಂತ ಸ್ವಲ್ಪ ಮಾನಸಿಕ ರೋಗಕ್ಕೆ ಒಳಗಾಗ್ತಕ್ಕಂಥದ್ದು ಈ ಒಂದು ತಿಂಗಳು ತೋರಿಸ್ತಾ ಇದೆ. ಆರೋಗ್ಯ ಆರೋಗ್ಯನೂ ಕೂಡ ಕೆಡ್ತಕ್ಕಂಥದ್ದು, ಸ್ವಲ್ಪ ತಲೆನೋವು ಬರ್ತಕ್ಕಂಥ ಸಾಧ್ಯತೆ, ಕಣ್ಣು ನೋವು ಬರ್ತಕ್ಕಂಥ ಸಾಧ್ಯತೆ ಈ ಒಂದು ತಿಂಗಳಲ್ಲಿ ತೋರಿಸ್ತಾ ಇದೆ. ನೆಕ್ಸ್ಟ್ ಹಾಗೆ ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವ್ರಿಗೆ ಎಜುಕೇಷನ್ ಸಾಧಾರಣವಾಗಿರ್ತಕ್ಕಂಥ ಎಜುಕೇಷನ್ನು, ಜಾಬಲ್ಲಿರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಎಕ್ಸಲೆಂಟಾಗಿ ರೊಟೇಷನ್ ಆಗುತ್ತೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಅದ್ಭುತವಾಗಿರ್ತಕ್ಕಂಥ ಸಮಯ, ಸಮಸ್ಯೆ ಇದ್ದರೆ ಕಡಿಮೆ ಆಗುತ್ತೆ.
ಹಾಗೆ ಯಾರಾದರೂ ಹೊಸ ವಧುವರರನ್ನ ಹುಡುಕ್ತಾ ಇದ್ದರೆ is excellent time, set ಆಗ್ತಕ್ಕಂಥದ್ದು ಬಹಳ ಖಚಿತವಾಗಿ ತೋರಿಸ್ತಾ ಇದೆ ಹುಡ್ಕೋರಿಗೆ. ಹುಡುಕಿಲ್ಲ ಅಂದರೆ ಬರಲ್ಲ. ಎಷ್ಟೋ ಜನ ಜ್ಯೋತಿಷ್ಯ ತಪ್ಪು ತಿಳ್ಕೊಳ್ಳೋದೇನು ಅಂದರೆ, ಅವರೇನೋ ಮದುವೆ ಸೆಟ್ ಆಗ್ತಾಯಿದೆ ಅಂತ ಹೇಳ್ತಾ ಇದ್ದಾರೆ, ನಾವು ಮದುವೆಗೆ ಹುಡುಕ್ತಾ ಇಲ್ಲಪ್ಪ, ಹಿಂಗಿರುತ್ತೆ ಕೆಲವು ತಾಮಸಿಕ ಗುಣದವರ ಪ್ರಶ್ನೆ ಅಥವಾ ದಡ್ಡತನದವರ ಪ್ರಶ್ನೆ. ಸೊ ಗ್ರಹಗಳು ನೀವೇನು ಪ್ರಯತ್ನ ಮಾಡ್ತಾ ಇರ್ತೀರ ಅದಕ್ಕೆ ಎಸ್ ಆರ್ ನೋ ಹೇಳ್ತಾ ಇರ್ತಾವೆ ಅಷ್ಟೇ. ನಾನು ಮದುವೆಗೆ ಹುಡುಕ್ತಾ ಇದ್ದರೆ ಈ ಟೈಪ್ ಗುಡ್ ಅಷ್ಟೇ, ಹುಡುಕ್ತಾ ಇಲ್ಲ ಇಲ್ಲ ಕ್ಲೋಸ್, ಈ ರೀತಿ ಇರತಕ್ಕಂಥ ಒಂದು ಶಾಸ್ತ್ರ. ಅದು ಗೊತ್ತಿರಲಿ. ಎಷ್ಟೋ ಜನ ಹಣೆ ಬರದಲ್ಲಿರೋದು ನಡೆಯೋದು ಸತ್ಯನೇ. ಗ್ರಹಗಳು ಹಂಗಲ್ಲ, ಹಣೆ ಬರದಲ್ಲಿದ್ದರೂ ಕೂಡ ಬಚಾವಾಗಕ್ಕೆ ಪ್ಲ್ಯಾನ್ ಕೊಡ್ತವೆ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ಹಾಗೆ ಸೊ ಇಲ್ಲಿ ಆರೋಗ್ಯ ಸಾಧಾರಣವಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ನೆಕ್ಸ್ಟ್ ಹಾಗೆ ಸಿಂಹಲಗ್ನ. ಸಿಂಹಲಗ್ನದವ್ರಿಗೆ ಎಜುಕೇಷನ್ ಬಹಳ ಡಲ್ ಇರ್ತಕ್ಕಂಥದ್ದು, ಸ್ವಲ್ಪ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ, ವ್ಯಸನಗಳಿಗೆ ತುತ್ತಾಗ್ತಕ್ಕಂಥದ್ದು ಅಥವಾ ಜಾಸ್ತಿ ಆಗ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಅದ್ಭುತವಾಗಿರ್ತಕ್ಕಂಥ ಸಮಯ, ಜಾಬ್ ಹುಡುಕ್ತಾ ಇರೋರಿಗೆ ಜಾಬ್ ಸಿಗ್ತಕ್ಕಂಥ ಒಂದು ಸಮಯ, ಬಿಸ್ನೆಸ್ ಮಾಡೋರಿಗೆ ಹಣ ಬರ್ತಕ್ಕಂಥ ಸಮಯ, ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಗಲಾಟೆ ಜಾಸ್ತಿ ಆಗುತ್ತೆ, ಹೊಸ ವಧುವರನ್ನ ಹುಡುಕ್ತಾ ಇದ್ದರೆ ಕಟ್ಟಾಗ್ತಕ್ಕಂಥ ಸಾಧ್ಯತೆ, ಸಂಬಂಧಗಳು ಮುರಿದು ಬೀಳ್ತಕ್ಕಂಥ ಸಾಧ್ಯತೆ ಸ್ವಲ್ಪ ಜಾಸ್ತಿ ತೋರಿಸ್ತಾ ಇದೆ. ಸ್ವಲ್ಪ ಆರೋಗ್ಯನೂ ಕೂಡ ಕೆಡ್ತಕ್ಕಂಥದ್ದು ಸಿಂಹಲಗ್ನ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟ್ ಕನ್ಯಾಲಗ್ನ. ಕನ್ಯಾ ಲಗ್ನದವರಿಗೆ ಹಣ ಪೋಲಾಗ್ತಕ್ಕಂಥ ಒಂದು ತಿಂಗಳಾಗುತ್ತೆ. ಸಿಕ್ಕಾಪಟ್ಟೆ ಹಣ ವೇಸ್ಟ್ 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 ಹೆಂಗೋ ಹೋಗುತ್ತೆ. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಇಂಟೆಲಿಜೆಂಟ್ ಇರುತ್ತೆ, ಬಟ್ ಸೋಂಬೇರಿತನ ಸ್ವಲ್ಪ ಹಿನ್ನಡೆ ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಕಿರಿಕಿರಿ, ಪ್ರೆಷರ್ ಲೋಡ್ ಹೆಚ್ಚಾಗುತ್ತೆ. ಜಾಬ್ ಕಳ್ಕೊಬೋದು, ಇಲ್ಲ ಇವರೇ ಬಿಟ್ಬಿಡ್ಬೋದು, ಅಥವಾ ಕಿರಿಕಿರಿ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಸಿಕ್ಕಾಪಟ್ಟೆ ಲಾಸ್ ಆಗ್ತಕ್ಕಂಥ ತೋರಿಸ್ತಾ ಇದೆ. ರೊಟೇಷನ್ ಆಗಲ್ಲ, ಎಕ್ಸ್ಪೆಕ್ಟೇಷನ್ ರೀಚ್ ಆಗಲ್ಲ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಸೆಲೆಕ್ಟಿವ್ ಈಗೋನೆಸ್ ಜಾಸ್ತಿ ಆಗುತ್ತೆ, ಕ್ಲ್ಯಾಶ್ ಆಗುತ್ತೆ, ಸ್ವಲ್ಪ ಪ್ರಾಬ್ಲಮೆಟಿಕ್. ಹೊಸ ಸಂಬಂಧ ಹುಡುಕ್ತಾ ಇದ್ರು ಕೂಡ ಇಂಥದ್ದೇ ಬೇಕು ಅಂತ ರಿಜೆಕ್ಟ್ ಮಾಡ್ತಕ್ಕಂಥದ್ದು, ನೀವು ಇಷ್ಟಪಟ್ಟರೆ ಅವ್ರು ರಿಜೆಕ್ಟ್ ಮಾಡ್ತಾರೆ, ಅವ್ರು ಇಷ್ಟಪಟ್ಟರೆ ನೀವು ರಿಜೆಕ್ಟ್ ಮಾಡ್ತೀರಾ, ಇದು ಹೆಚ್ಚಾಗಿ ತೋರಿಸ್ತಾ ಇದೆ. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಹಾಗೆ ತುಲಾಲಗ್ನ. ತುಲಾಲಗ್ನದವ್ರಿಗೆ ವೆಹಿಕಲ್ ತೊಗೊಳ್ಳೋರು, ಸೈಟ್ ತೊಗೊಳ್ಳೋರು, ಮನೆ ತೊಗೊಳ್ಳೋರು ಎಕ್ಸಲೆಂಟ್ ಟೈಮ್. ಎಜುಕೇಷನ್ ಮುನ್ನಡೆ ವೆರಿ ವೆರಿ ಎಕ್ಸಲೆಂಟ್. ಜಾಬಲ್ಲಿರ್ತಕ್ಕಂಥವ್ರಿಗೆ ಸಾಧಾರಣವಾಗಿರ್ತಕ್ಕಂಥ ಟೈಮು ಸ್ವಲ್ಪ ಮಟ್ಟಿಗೆ ಆಲಸ್ಯ ಹೆಚ್ಚಾಗುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಲಾಭ ಬರುತ್ತೆ, ಬಟ್ ನಾರ್ಮಲ್ ಹಣ ರೊಟೇಷನ್ ಆಗ್ತಕ್ಕಂಥ ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥದ್ದು. ಸೊ ಸ್ವಲ್ಪ ತಾಯಿ ಪ್ರೀತಿ, ಅತ್ತೆ ಪ್ರೀತಿ ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಆರೋಗ್ಯ ಸ್ವಲ್ಪ ಕೆಡುತ್ತೆ, ಮೆಡಿಸಿನ್ ಸಿಗುತ್ತೆ. ನೆಕ್ಸ್ಟ್ ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವ್ರಿಗೆ ಎಜುಕೇಷನ್ ಸ್ವಲ್ಪ ಅಷ್ಟು ಚೆನ್ನಾಗಿಲ್ಲ, ಕಾನ್ಸಂಟ್ರೇಟ್ ತಪ್ತೀರಾ ಅಂತ ತೋರಿಸ್ತಾ ಇದೆ, ಕಾನ್ಸಂಟ್ರೇಷನ್ ವಹಿಸಿ.
ಜಾಬಲ್ಲಿರ್ತಕ್ಕಂಥವ್ರಿಗೆ ಕಮ್ಯುನಿಕೇಷನ್ ತುಂಬ ಜಾಸ್ತಿ ಆಗುತ್ತೆ, ಬ್ಯುಸಿ ಜಾಸ್ತಿ ಆಗ್ತೀರಾ, ಟೆನ್ಷನ್ ಜಾಸ್ತಿ ಆಗ್ತೀರಾ, ಮೀಡಿಯಮ್ ಆಗಿರ್ತಕ್ಕಂಥ ಒಂದು ಟೈಮ್. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸಾಧಾರಣವಾಗಿ ಹಣಕಾಸು ಬರುತ್ತೆ, ಸ್ವಲ್ಪ ಎಫರ್ಟ್ ಜಾಸ್ತಿ ಹಾಕಬೇಕು. ಎಜುಕೇಷನ್ ಆಗಿರ್ಬೋದು, ಜಾಬ್ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಎಲ್ಲದರಲ್ಲೂ ಎಫರ್ಟ್ ಕೇಳ್ತಾ ಇದೆ. ಸೊ ಹಾಗೆ ಮದುವೆ ಜೀವನದಲ್ಲಿ ಮಾತುಕತೆಯಿಂದ ಈಗೋ ಕ್ಲ್ಯಾಶ್ ಜಾಸ್ತಿ ಆಗ್ತಕ್ಕಂಥ ತೋರಿಸ್ತಾ ಇದೆ, ಸುಮ್ಮನೆ ರೀ. ಆರೋಗ್ಯ ಸ್ವಲ್ಪ ನಾರ್ಮಲ್ ಆಗಿದೆ. ನೆಕ್ಸ್ಟು ಧನುರ್ ಲಗ್ನ. ಧನುರ್ ಲಗ್ನದವ್ರಿಗೆ ಎಜುಕೇಷನ್ನು ಉತ್ತಮವಾಗಿದೆ, ಜಾಬಲ್ಲಿರ್ತಕ್ಕಂಥವ್ರಿಗೆ ಉತ್ತಮವಾಗಿದೆ, ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣಕಾಸು ಚೆನ್ನಾಗಿ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಸಮಯ. ಯಾರಾದರೂ ಹೊಸ ವಧುವರನ್ನ ಹುಡುಕ್ತಾ ಇದ್ದರೆ ಬೇಗ ಸೆಟ್ ಆಗ್ತಕ್ಕಂಥ ಒಂದು ಟೈಮ್ ತೋರಿಸ್ತಾ ಇದೆ. ಆರೋಗ್ಯ ಸ್ವಲ್ಪ ನಾರ್ಮಲ್ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಹಾಗೆ ಮಕರ ಲಗ್ನ. ಮಕರ ಲಗ್ನದವ್ರಿಗೆ ಎಜುಕೇಷನ್ ಫೋಕಸ್ ಮಾಡೋಕ್ಕಾಗಲ್ಲ, ಡಲ್, ಅಬ್ಸ್ಟೆಕಲ್. ಜಾಬಲ್ಲಿರ್ತಕ್ಕಂಥವ್ರಿಗೆ ಆ ಜಾಬು ಪೋಸ್ಟೇ ಇಷ್ಟ ಆಗಲ್ಲ ಅಥವಾ ಫೈಟ್ ಬೀಳ್ತಕ್ಕಂಥದ್ದು ಅಬ್ಸ್ಟೆಕಲ್. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಪೋಲಾಗ್ತಕ್ಕಂಥದ್ದು, ಹಣ ಕಡಿಮೆ ಬರ್ತಕ್ಕಂಥದ್ದು, ಒಂಥರ ಇರಿಟೇಷನ್ಗೆ ಒಳಗಾಗ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ಸ್ವಲ್ಪ ಗಲಾಟೆ ಬರ್ತಕ್ಕಂಥ ಸಾಧ್ಯತೆ, ಸಪ್ರೇಷನ್ ಆಗ್ತಕ್ಕಂಥ ಸಾಧ್ಯತೆ, ಒಡೆದಾಡ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿ ತೋರಿಸ್ತಾ ಇದೆ. ಸಮಾಧಾನ. ಹಾಗೆ ಆರೋಗ್ಯ ಸ್ವಲ್ಪ ಕೆಡ್ತಕ್ಕಂಥದ್ದು ತೋರಿಸ್ತಾ ಇದೆ. ಮಾನಸಿಕವಾಗಿ ಕೆಡ್ತಕ್ಕಂಥದ್ದು, ಸ್ವಲ್ಪ ತಲೆಭಾರ ಹೆಚ್ಚಾಗ್ತಕ್ಕಂಥದ್ದು, ಕಣ್ಣು ಹೆಚ್ಚಾಗ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಹಾಗೆ ಕುಂಭಲಗ್ನ. ಕುಂಭಲಗ್ನದವ್ರಿಗೆ ಖರ್ಚುಗಳು ಹೆಚ್ಚಾಗ್ತಕ್ಕಂಥ ಒಂದು ತಿಂಗಳಾಗುತ್ತೆ. ಎಜುಕೇಷನ್ ಓದಿದ್ದೆಲ್ಲ ಮರ್ತೋಗುತ್ತೆ, ಸ್ವಲ್ಪ ಡಲ್ ಇರ್ತಕ್ಕಂಥದ್ದು. ಜಾಬಲ್ಲಿರ್ತಕ್ಕಂಥವ್ರಿಗೆ ಪ್ರೆಷರ್ ಲೋಡು, ಕಿರಿಕಿರಿ ಹೆಚ್ಚಾಗುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಲಾಸ್ ಆಗ್ತಕ್ಕಂಥ ಒಂದು ಟೈಮು. ಮದುವೆ ಜೀವನದಲ್ಲಿ ಮೀಡಿಯಮ್ಮು, ಸಾಧಾರಣವಾಗಿರ್ತಕ್ಕಂಥ ಒಂದು ಟೈಮು. ಫೈನಾನ್ಷಿಯಲ್ ವಿಷಯಕ್ಕೆ ಜಗಳ ಬರುತ್ತೆ, ಸ್ವಲ್ಪ ನೋಡ್ಕೊಳ್ಳಿ. ಮದುವೆಗೆ ತುಂಬ ಆಫರ್ಸ್ ಬರುತ್ತೆ, ಸ್ವಲ್ಪ ಡಿಮ್ಯಾಂಡ್ಸ್ ಹೆಚ್ಚಾಗುತ್ತೆ. ಆರೋಗ್ಯ ಕೆಡ್ತಕ್ಕಂಥದ್ದು ಅಥವಾ ಹಾಸ್ಪಿಟಲ್ ವಿಸಿಟ್ಸ್ ಜಾಸ್ತಿ ಆಗ್ತಕ್ಕಂಥದ್ದು ಅಥವಾ ಯಾವ್ದಾದ್ರು ವಿಚಾರಕ್ಕೆ ಖರ್ಚು ಹೆಚ್ಚಾಗ್ತಕ್ಕಂಥದ್ದು, ಪಾರ್ಟ್ನರ್ಗೋಸ್ಕರ ಖರ್ಚುಗಳು ಜಾಸ್ತಿ ಆಗುತ್ತೆ ಈ ಒಂದು ತಿಂಗಳು. ಲಾಸ್ಟ್ ಒನ್ ಮೀನಾ ಲಗ್ನ. ಮೀನಾ ಲಗ್ನದವ್ರಿಗೆ ಎಜುಕೇಷನ್ ಉತ್ತಮವಾಗಿದೆ, ಅದರಲ್ಲೂ ಮೆಡಿಕಲ್ ಇಂಜಿನಿಯರಿಂಗ್ ಮಾಡೋರಿಗೆ ಎಕ್ಸಲೆಂಟ್. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಇಂಕ್ರಿಮೆಂಟ್ ಟೈಮ್ ಏನಾದ್ರು ಇತ್ತು ಅಂದ್ರೆ ಆಫರ್ ಡೆಫಿನೆಟ್ಲಿ ಇಂಕ್ರಿಮೆಂಟ್ ಆಗ್ತಕ್ಕಂಥ ಟೈಮು. ಕಾಂಪಿಟೇಟಿವ್ ಎಕ್ಸಾಮ್ ಏನಾರು ಬರೆದಿದ್ರೆ ಪಾಸ್ ಆಗ್ತಕ್ಕಂಥ ಒಂದು ಟೈಮು. ಜಾಬ್ ಹುಡುಕ್ತಾ ಇರೋರಿಗೆ ಜಾಬ್ ಆಗ್ತಕ್ಕಂಥ ಸಮಯ, ಖುಷಿ ಕೈ ಸುಖವಾಗಿರ್ತಕ್ಕಂಥ ಒಂದು ಟೈಮು ಜಾಬಲ್ಲಿ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಹಣ ರೊಟೇಷನ್ನು, ಲಾಭ ಲಾಭ ಲಾಭ, ಈ ಒಂದು ತಿಂಗಳು ಲಾಭ.
ಹಾಗೆ ಮದುವೆ ಜೀವನದಲ್ಲಿ ಸ್ವಲ್ಪ ಗಲಾಟೆ ಬರುತ್ತೆ, ಸರಿ ಹೋಗುತ್ತೆ. ಹೊಸ ಹೊಸಬ್ರನ್ನ ಹುಡುಕ್ತಾ ಇದ್ದರೆ ಕರೆಕ್ಟಾಗಿರೋ ಸಿಗ್ತಾ ಇರಲ್ಲ, ಸ್ವಲ್ಪ ಡಿಸಿಷನಲ್ಲಿ ಪೆಂಡಿಂಗ್ ಇಟ್ಕೊಳ್ತಕ್ಕಂಥದ್ದು ಈ ಒಂದು ತಿಂಗಳು. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ಕೆಟ್ಟೋದ್ರೆ ಮೆಡಿಸಿನ್ ಸಿಗುತ್ತೆ, ಕಡಿಮೆ ಆಗ್ತಕ್ಕಂಥದ್ದು ಒಂದು ರಾಮಬಾಣ ಏನಾದ್ರು ಒಂದು ಕಾಯಿಲೆಗೆ ಸಿಗ್ತಕ್ಕಂಥದ್ದು ಈ ತಿಂಗಳು ತೋರಿಸ್ತಾ ಇದೆ ಮೀನ ಲಗ್ನಕ್ಕೆ. ಇಷ್ಟು ಸೂರ್ಯನ ಒಂದು ಗೋಚಾರ ಫಲ ಅಂತ ಹೇಳ್ತೀವಿ. ಒಂದು ಹದಿನೈದು ಪರ್ಸೆಂಟ್ ಅಪ್ಲೈ ಆಗುತ್ತೆ ವೀಕ್ಷಕರೇ. ಉಳಿದಿದ್ದು ನಿಮ್ಮ ಜಾತಕಗಳು. ಜಾತಕದ ಮೇಲೆ ಗೋಚಾರ ನಿಂತಿರುತ್ತೆ. ಗೋಚಾರ ಜಾತಕ ಯಾವಾಗ ಸ್ಟ್ರಾಂಗ್ ಇರುತ್ತೆ, ಎಕ್ಸಲೆಂಟ್ ಆಗುತ್ತೆ. ಎರಡು ವೀಕಿದ್ರೆ ಬಡಿತಾ ಇರುತ್ತೆ. ಸಾಧ್ಯತೆ ಯಾವ ವ್ಯಕ್ತಿ ಹೆಂಗೆ ಕರ್ಮ ಮಾಡ್ತಾ ಇರ್ತಾನೆ ನೋಡ್ಕೊಂಡು ಗ್ರಹ ಫಲ ಕೊಡ್ತೇವೆ, ಸುಮ್ಮ ಸುಮ್ಮನೆ ಫಲ ಕೊಡಲ್ಲ. ಎಷ್ಟೋ ಜನ ಸಾಧನೆ ಮಾಡ್ತಾರೆ, ಅವ್ರಿಗೆ ಕೆಟ್ಟದಾಗ್ಬಿಡುತ್ತೆ ಅಂತ ಹೇಳೋಕ್ಕಾಗತ್ತಾ? ಸಾಧನೆ ಮಾಡೋರು ಸಹಿಸ್ಕೋತಾರೆ, ತ್ಯಜಿಸ್ತಾರೆ, ಅವಾಗ ಗ್ರಹಗಳೇನು ಮಾಡಲ್ಲ. ಸೊ ಇಷ್ಟೇ ಸೀಕ್ರೆಟ್. ಓಕೆ, ಇಷ್ಟನ್ನು ಮುಗಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.